ಎಲ್ರಿಗೂ ನಮಸ್ಕಾರ. ಎಸ್ ಗೋಪಿನಾಥ್ ಆದ ನಾನು ಬೆಂಗಳೂರು ಚಿನ್ನ, ಬೆಳ್ಳಿ ಮತ್ತು ವಿವಿಧ ಕುಶಲಕರ್ಮಿಗಳ ಹಾಗೂ ಕೆಲಸಗಾರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷನಾಗಿದ್ದೇನೆ. ಮತ್ತೆ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ನಾವು ಇವತ್ತು ಒಂದು ಕರಪತ್ರವನ್ನು ಬಿಡುಗಡೆ ಮಾಡ್ತಾ ಇದ್ದೇವೆ. ಕಾನೂನು ಬಾಹಿರ ಫೈನಾನ್ಷಿಯಲ್ಗಳ ಹಾಗೂ ಹೆಚ್ಚಿನ ಬಡ್ಡಿ ದರದ ವಿರುದ್ಧ ಹೋರಾಟ ಅಂತ ಹೇಳಿ ನಾವು ಇವತ್ತೊಂದು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಏನಕ್ಕಪ್ಪ ಅಂತಂದ್ರೆ, ಇತ್ತೀಚೆಗೆ ಬೆಂಗಳೂರು ನಗರದಲ್ಲಿ ಈ ಕಾನೂನು ಬಾಹಿರ ಫೈನಾನ್ಷಿಯರ್ಗಳು ಏನು ಒಂದು ಅವರ ಒಂದು ಹಟ್ಟಹಾಸ ಮಿತಿ ಮೀರಿ ಹೆಲ್ಲೆ ಮೀರಿ ನಡೀತಾ ಇದೆ. ಯಾಕೆಂದ್ರೆ ಹೆಚ್ಚಿನ ಬಡ್ಡಿ ದರ ವಿಧಿಸಿ ಅಮಾಯಕರನ್ನ, ಸಾರ್ವಜನಿಕರನ್ನ ತುಂಬಾನೇ ಪೀಡಿಸ್ತಾ ಇದ್ದಾರೆ, ರಕ್ತ ಹೀರಿ ಹಿಂಸಿಸ್ತಾ ಇದ್ದಾರೆ. ಸೊ ಇದೇ ರೀತಿ ಒಂದು ಎರಡು ವಿಚಾರಗಳು ನಮ್ಮ ಮುಂದೆ ಬಂದಿತ್ತು ಸಂಘದ ಮುಂದೆ. ಇದೇ ರೀತಿ ಒಂದೆರಡು ಸಮಸ್ಯೆಗಳು ನಮ್ಮ ಅಸೋಸಿಯೇಷನ್ ಕಚೇರಿಗೆ ಬಂದು ತಿಳಿಸಿದ್ರು, ಫೈನಾನ್ಷಿಯಲ್ಗಳಿಂದ ಕಿರುಕುಳ ಆಗ್ತಾ ಇದೆ ಅಂತ ಹೇಳಿ. ಆಗ ನಾವು ನಮ್ಮ ಸಂಘದ ವತಿಯಿಂದ ನಾವು ಮಧ್ಯಪ್ರವೇಶಿಸಿ ಒಂದು ಏನು ಆ ಕಿರುಕುಳ ಆಗ್ತಿತ್ತು, ನೊಂದಿರೋರು ಏನಿದ್ರು ಅವರಿಗೆ ಒಂದು ಕಾನೂನಾತ್ಮಕವಾಗಿ ನೆರವು ನೀಡಿ ಆ ಸಾಲದ ಕೂಪದಿಂದ ನಾವು ಹೊರ ತಂದಿರ್ತೇವೆ. ಸೊ ಇದೇ ರೀತಿ ಬಹಳಷ್ಟು ಜನ ಬೆಂಗಳೂರು ನಗರದಲ್ಲಿ ಬಹಳ ಕಿರುಕುಳ ಅನುಭವಿಸ್ತಾ ಇರ್ತಾರೆ ಫೈನಾನ್ಷಿಯಲ್ಗಳಿಂದ. ಈ ಬಡ್ಡಿ ಕೊಡುವಂತ ಫೈನಾನ್ಷಿಯಲ್ಗಳು ಏನು ಸಾಲ ಕೊಡ್ಬೇಕಾದ್ರೆ ಹೆಚ್ಚಿನ ಬಡ್ಡಿ ವಿಧಿಸೋದು ಅಲ್ಲದೆ ಬ್ಲ್ಯಾಂಕ್ ಚೆಕ್ಸ್ ತಗೊಂಡಿರ್ತಾರೆ ಅವರು. ಮತ್ತೆ ಕಾಗದ ಪತ್ರಗಳು, ದಾಖಲೆ, ಆಸ್ತಿ ಪತ್ರಗಳು ಈ ರೀತಿ ಎಲ್ಲ ತಗೊಂಡು ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡುವಂತದ್ದು ಸಹ ಮಾಡಿರ್ತಾರೆ. ಸೊ ಇಂಥ ಒಂದು ಸನ್ನಿವೇಶದಲ್ಲಿ ಅಮಾಯಕ ಜನರು ಪ್ರಾಣ ಕಳ್ಕೊತಾ ಇದ್ದಾರೆ, ಮತ್ತೆ ಎಷ್ಟೋ ಕುಟುಂಬಗಳು ಬೀದಿ ಪಾಲಾಗಿರ್ತದೆ. ಸೊ ಆದ್ರಿಂದ ನಾವು ಇವತ್ತು ನಮ್ಮ ಸಂಘದಲ್ಲಿ ಒಂದು ನಿರ್ಧಾರ ತಗೊಂಡಿದ್ದೀವಿ. ಯಾರೇ ಆಗಿರ್ಬೋದು ಸಾರ್ವಜನಿಕರು ಈ ರೀತಿ ಫೈನಾನ್ಷಿಯಲ್ಗಳಿಂದ ಏನೇ ಕಿರುಕುಳ ಅನುಭವಿಸ್ತಾ ಇದ್ರು ಸರಿ, ಆ ಫೈನಾನ್ಷಿಯಲ್ಗಳು ಎಂತ ಪ್ರಭಾವಿಗಳಾಗಿದ್ರು ಪರವಾಗಿಲ್ಲ, ಹಣಬಲ, ತೋಳ್ಬಲ ಮತ್ತೆ ಯಾವುದೇ ರೀತಿ ಪ್ರಭಾವಿ ವ್ಯಕ್ತಿಗಳಾಗಿದ್ರು ಪರವಾಗಿಲ್ಲ, ಯಾವುದಕ್ಕೂ ಹೆದರ್ಕೊಳ್ಳದೆ ನಮ್ಮ ಸಂಘದ ಕಚೇರಿಗೆ ಬಂದು ನಿಮ್ಮ ಅಳಲನ್ನು ತೋಡ್ಕೊಂಡ್ರೆ ಖಂಡಿತವಾಗೂ ನಾವು ಕಾನೂನಾತ್ಮಕವಾಗಿ ಅವರಿಗೆ ನೆರವು ನೀಡ್ತೇವೆ. ಅವರಿಗೆ ಏನು ಸಾಲದ ಸುಳಿಯಲ್ಲಿ ಸಿಗಾಕೊಂಡಿರ್ತಾರೆ ಅಂತವ್ರನ್ನ ನಾವು ಆ ಸಾಲದ ಸುಳಿಯಿಂದ ನಾವು ಹೊರ ತರ್ತೇವೆ ಅಂತ ಹೇಳಿ ನಾನು ಇವತ್ತು ಭರವಸೆ ಕೊಡ್ತಾ ಇದ್ದೀನಿ. ಇವತ್ತು ನಾವು ಪಾಂಪ್ಲೆಟ್ ಏನು ಕರಪತ್ರ ನಾವು ಬಿಡುಗಡೆ ಮಾಡಿದೀವಿ, ಇದರಲ್ಲಿ ನಮ್ಮ ಸಂಘದ ವಿಳಾಸ ಮತ್ತೆ ನಮ್ಮ ದೂರವಾಣಿ ಸಂಖ್ಯೆ ಸಹ ನಮೂದಿಸಿರ್ತೇವೆ. ದಯವಿಟ್ಟು ಈ ಸಂಘದ ಕಚೇರಿಗೆ ಬಂದು ತಮ್ಮ ಅಳಲನ್ನು ತೋಡಿಕೊಂಡ್ರೆ ಖಂಡಿತವಾಗೂ ನಾವು ನೆರವು ನೀಡ್ತೇವೆ ಅಂತ ಹೇಳಿ ನಾನು ಇವತ್ತಿನ ದಿನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಆದಷ್ಟು ಈ ಒಂದು ಪತ್ರಿಕಾಗೋಷ್ಠಿ ವಿಡಿಯೋ ಏನಿದೆ ಇದನ್ನ ಆದಷ್ಟು ಹೆಚ್ಚಿಗೆ ಜನರಿಗೆ ಶೇರ್ ಮಾಡಿ. ಯಾಕಂದ್ರೆ ಅಗತ್ಯ ಇರೋರಿಗೆ ಈ ವಿಡಿಯೋ ತಲುಪಿದ್ರೆ ಸ್ವಲ್ಪ ಹೆಲ್ಪ್ ಆಗತ್ತೆ ಅವ್ರಿಗೆ. ದಯವಿಟ್ಟು ಈ ವಿಡಿಯೋನ ಹೆಚ್ಚಿಗೆ ಜನರಿಗೆ ಶೇರ್ ಮಾಡಿ. ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ.